ಶಾಕುಂತಲೆ ಯೋಚನೆ ಮಾಡ್ತಾ ಇದ್ದಾಳೆ, ಈಗ ದುಷ್ಯಂತ ಮಹಾರಾಜ ಬಂದಿದ್ದಾನೆ ಅಂತ ಹೇಳಿ ನಾನು ಸಂತೋಷ ಪಡಲೆ? ನನ್ನ ಇಷ್ಟು ದಿನದ ತಪಸ್ಸಿಗಾಗಿ ಸಿಕ್ಕ ಪ್ರತಿಫಲಕ್ಕೆ ನಾನು ಸಂತೋಷವನ್ನು ಪಡಲ? ಅಥವಾ ಇಷ್ಟು ದಿನಗಳು ಆಚರಿಸಿದಂತಹ ವ್ರತಗಳು, ನಾನು ಮಾಡಿದಂತಹ ತಪಸ್ಸು, ಮಾಡಿದ ಪೂಜೆ ಪುನಸ್ಕಾರಗಳು ಸಫಲವಾಗಿದ್ದಾವೆ ಅಂತ ಹೇಳಿ ಧನ್ಯತೆಯ ಭಾವವನ್ನು ನಾನು ಪಡ್ಕೊಳ್ಳ? ಇಲ್ಲ, ಸಾಧ್ಯವಿಲ್ಲ. ಶಕುಂತಲೆಗೆ ಅರಿವಾಗದ ರೀತಿಯಲ್ಲಿ ಅವಳಿಂದಲೇ ಹೊರಬಿದ್ದ ಮಾತು ಬೇರೆಯದೇ ಅರ್ಥವನ್ನು ಕಲ್ಪಿಸಿದಂತಹ ದುಷ್ಯಂತ, ಅದೇಕೆ ನಾಚಿಕೆಯೇ? ನಮಗಿದು ಅಭ್ಯುದಯದ ಕಾಲ ಅಲ್ವೇ? ಮಹಾಸುದಿನ ಇವತ್ತು, ನಾವಿಬ್ಬರೂ ಒಂದಾಗಿದ್ದೀವಿ, ಗುರುಗಳನ್ನು ನಾವಿಬ್ಬರೂ ಕೂಡ ಒಟ್ಟಾಗಿಯೇ ನೋಡೋಣ ಅಂತ ಹೇಳಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿದ ದುಷ್ಯಂತ. ಆದರೆ ಸಾಧ್ಯವಿಲ್ಲ ಅಂತ ಹೇಳಿದ್ದು ತನ್ನ ತಲೆಯಲ್ಲಿರುವ ಯೋಚನೆಗಳನ್ನು ಮಥನವನ್ನು ಮಾಡ್ಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಹೊರಬಿದ್ದಂತಹ ಮಾತು ಸಾಧ್ಯವಿಲ್ಲ ಅನ್ನುವಂಥದ್ದು ಶಾಕುಂತಲೆಯಿಂದ. ಆದರೆ ಮಹಾರಾಜ ಏನು ಅನ್ಕೊಳ್ತಾ ಇದ್ದಾನೆ, ಇನ್ನೇನೋ ಈಕೆ ಯೋಚನೆ ಮಾಡಿ ಬರಲ್ಲ ಅಂತ ಹೇಳ್ತಿದ್ದಾಳೆ ಅಂತ. ಆದರೆ ಆತ ಹೇಳ್ತಾ ಇದ್ದಾನೆ, ಇವತ್ತು ಮಹಾಸುದಿನ ನಮ್ಮಿಬ್ಬರಿಗೆ, ಹೋಗಿ ಆ ಮುನಿಗಳನ್ನು ಋಷಿ ಮಹರ್ಷಿಗಳನ್ನು ನಾವು ದರ್ಶನ ಮಾಡೋಣ ಮಗು ಸಮೇತವಾಗಿ ಅಂತ ಆತ ಆಕೆಯನ್ನು ಓಲೈಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಆದರೆ ಈಕೆಯ ಮನಸ್ಸಿನಲ್ಲಿ ಎದ್ದಂತಹ ಗೊಂದಲಗಳೇ ಬೇರೆ. ತಾನು ಗುರುಗಳ ಎದುರಿಗೆ ಪತಿ ಹಾಗೂ ಪುತ್ರರೊಡಗೂಡಿ ಹೋಗೋದಕ್ಕೆ ಲಜ್ಜೆ ಪಡ್ತಾ ಇದ್ದೀನಿ ಅಂತ ಹೇಳಿ ಭಾವಿಸ್ತಾ ಇದ್ದಾನೆ ದುಷ್ಯಂತ. ಆಕೆಯ ಯೋಚನೆ ಅದು. ಹೌದು, ಈತನ ಜೊತೆ ಹೋಗೋದಕ್ಕೆ ತಾನು ಒಲ್ಲೆ ಆಗೋದಿಲ್ಲ, ಈತನನ್ನು ಸ್ವೀಕರಿಸೋದಕ್ಕೆ ನನ್ನ ಅಂತರಾತ್ಮ ಒಪ್ತಾ ಇಲ್ವೇ? ಈತ ಎಂದಿಗೂ ಕೂಡ ಕಲ್ಪನೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆರ್ಯ ಸ್ತ್ರೀ ಅಲ್ಲವೇ ತಾನು? ಪತಿ ಅನ್ನುವಂಥದ್ದೇ ಅವನೇ ಆಗಿರಲಿ, ಆತನನ್ನು ತಿರಸ್ಕರಿಸುವ ಹೀನ ವಿಚಾರ ಆರ್ಯ ಸ್ತ್ರೀಗೆ ಬರಬಾರದಲ್ಲ. ನೋಡಿ, ಆಕೆ ಯೋಚನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಸ್ತ್ರೀ, ಆರ್ಯ ಸ್ತ್ರೀಯಾದವಳಿಗೆ ಪತಿ ಎಂಥವನೇ ಆಗಿರಲಿ, ಆತನನ್ನು ತಿರಸ್ಕರಿಸುವಂಥ ಹೀನ ವಿಚಾರವನ್ನು ಈ ಒಂದು ಆರ್ಯ ಸ್ತ್ರೀ ಮಾಡಬಾರ್ದಲ್ಲ. ಆದರೆ ನನಗ್ಯಾಕೆ ಹೀಗಾಗ್ತಾ ಇದೆ? ನೀನು ಆರ್ಯ ಸ್ತ್ರೀಯೋ ಅಥವಾ ಇನ್ಯಾವುದೋ ಸ್ತ್ರೀಯೋ, ಸ್ತ್ರೀ ಸ್ತ್ರೀಯೇ ಅಲ್ವೇ? ಆಕೆ ಒಬ್ಬ ಸಾಮಾನ್ಯ ಸ್ತ್ರೀಯಾಗಿ ಯೋಚನೆ ಮಾಡ್ತಾ ಇದ್ದಾಳೆ. ಒಂದು ಗಂಡು ತನ್ನನ್ನು ನಂಬಿಸಿ ಕನಸುಗಳನ್ನು ಕಟ್ಟಿ ಭಾವನೆಗಳನ್ನು ಹುಟ್ಟಾಕಿ, ಅದು ಎಂಥ ಮಧುರವಾದ ಭಾವನೆಗಳನ್ನು ಹುಟ್ಟಾಕಿ ಕನಸುಗಳನ್ನು ಕಟ್ಟಿಕೊಟ್ಟು ಕೊನೆಗೆ ನೀನು ಯಾರು ಅಂತಲೇ ಗೊತ್ತಿಲ್ಲ ಅಂತ ತಿರಸ್ಕಾರ ಮಾಡಿದವನು ಇವತ್ತು ವಾಪಸ್ ಬಂದಾಗ ನಾನು ಈ ಬರುವಿಕೆಗಾಗಿ ನಾನು ತಪಸ್ಸು ಮಾಡಿದ್ದೀನಿ ಹೌದು, ಆದರೆ ಈಗ ಬಂದಿದ್ದ ತಕ್ಷಣವೇ ನಾನು ಅವನಿಗೆ ಸೋತು ಹೋಗ್ಬಿಡ್ಬೇಕಾ ಅನ್ನುವಂಥ ಹೆಣ್ಣುತನದ ಜಾಗೃತಿ ಆಕೆಯ ಮನಸ್ಸಿನಲ್ಲಿ ಮೂಡ್ತಾ ಇದೆ. ಹಾಗಾಗಿ ನಾನು ಆರ್ಯ ಸ್ತ್ರೀಯೋ ಅಥವಾ ಇನ್ಯಾವ ಸ್ತ್ರೀಯೋ, ಆದರೆ ನನ್ನ ಹೆಣ್ಣುತನಕ್ಕೆ ಆದಂತಹ ಅವಮಾನಕ್ಕೆ ಪ್ರತೀಕಾರದ ದಿನ ಇವತ್ತು. ನಾನು ಹೇಗೆ ಒಪ್ಕೊಳ್ಳಿ ಇಷ್ಟು ಅವಮಾನ ಮಾಡಿದಂಥ ಒಬ್ಬ ಪುರುಷನನ್ನು ಅನ್ನುವಂಥದ್ದು ಆಕೆಯ ಭಾವ. ಆದರೆ ಇಲ್ಲಿ ಆಕೆ ಮತ್ತೆ ಹೇಳ್ತಾರೆ, ಒಬ್ಬ ಆರ್ಯ ಸ್ತ್ರೀಯಾಗಿ ನಾನು ಇವನನ್ನು ಸ್ವೀಕರಿಸಬೇಕು, ಯಾಕೆ ತಿರಸ್ಕಾರ ಮಾಡಬೇಕು? ಆದರೆ ನನ್ನಲ್ಲಿ ಯಾಕೆ ತಿರಸ್ಕಾರದ ಭಾವನೆ ಮೂಡ್ತಾ ಇದೆ ಅನ್ನುವುದು ಆಕೆಯ ಚಿಂತನೆ. ಅಂದರೆ ತಾನು ನಿಜವಾಗಿ ಕೂಡ ಮಹಾರಾಜ ದುಷ್ಯಂತನನ್ನು ತಿರಸ್ಕರಿಸ್ತಾ ಇದ್ದೀನಿಯೇ? ಯಾರ ಬರುವಿಕ ಬರುವಿಕೆಗಾಗಿ ಇಷ್ಟು ದಿನ ಕಾಯ್ತಾ ಇದ್ನೋ ಆತ ಕೊನೆಗೆ ಬಂದ್ಬಿಟ್ಟಾಗಿದೆ, ಬಂದಿದ್ದಾನೆ, ಈಗ ನನ್ನ ಕಣ್ಮುಂದೆ ಇದ್ದಾನೆ, ಇದೇ ವಾಸ್ತವ. ಜೊತೆಗೆ ಸುಪ್ತವಾಗಿದ್ದಂತಹ ಒಂದು ತೀವ್ರ ಪ್ರಜ್ಞೆಯನ್ನು ಬಡದೆ ಎಬ್ಬರಿಸಿದಾನೆ ಅಂತ ನೋಡಿ, ಅದನ್ನೇ ಅಲ್ಲಿ ಹೇಳ್ತಾ ಇರೋದು. ಒಬ್ಬ ಆರ್ಯ ಸ್ತ್ರೀಯಾಗಿ ನನ್ನನ್ನು ಸ್ವೀಕರಿಸಬೇಕು, ಬಂದಿದ್ದಾನೆ ಅಂತ. ಆದರೆ ನಾನ್ಯಾಕೆ ತಿರಸ್ಕರಿಸ್ತಾ ಇದ್ದೀನಿ ಅಂದರೆ, ನನ್ನಲ್ಲಿ ಹೆಣ್ತನದ ಸುಪ್ತವಾಗಿದ್ದಂತಹ ಆ ಅವಮಾನದ ಜ್ವಾಲೆ ಇವತ್ತು ಕಿಡಿ ಹೊತ್ಕೊಳ್ತಾ ಇದೆ ನನ್ನ ಒಳಗಡೆ ಅಂತರಾತ್ಮದಲ್ಲಿ. ಈತನೇ ಕಾರಣ ಈಗ ಬಂದು ಅದನ್ನು ಬಡದೆಬ್ಬರಿಸಿದ್ದಾನೆ. ಈ ಪ್ರಜ್ಞೆ ನನ್ನ ಸ್ತ್ರೀತ್ವವನ್ನು ಅವಮಾನವನ್ನು ಮಾಡಿದಂಥದ್ದು ಅನ್ನುವಂತಹ ತೀವ್ರವಾದ ಈ ಅರಿವು ನಾನು ಕಾಯ್ತಾ ಇರುವಾಗ, ನೋಯ್ತಾ ಇರುವಾಗ ನನ್ನ ಆಳದಲ್ಲೆಲ್ಲೋ ಅಡಗಿಕೊಂಡಿತ್ತು. ಅದು ಹಾಗೆ ಹೆಣ್ತನದಲ್ಲಿರುವಂತಹ ಅವಮಾನದ ಬೆಂಕಿ ಕಿಡಿಗಳು ಯಾವಾಗ ಸ್ಫೋಟ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಫೋಟ ಆಗುತ್ತೋ ಬಿಡುತ್ತೋ, ಆದರೆ ನಮ್ಗೆ ಅವಮಾನ ಮಾಡಿದವ್ರನ್ನ ನಾವು ತುಂಬ ಕಾಯ್ತೀವಿ, ಯಾಕೆಂದರೆ ಪ್ರೀತಿ ಇರುವಂಥ ಶಕ್ತಿನೇ ಹಾಗೆ. ಆ ಪ್ರಜ್ಞೆ ತನ್ನಲ್ಲಿರುವಂಥ ಸ್ತ್ರೀತ್ವವನ್ನು ಜಾಗೃತ ಮೂಡ್ತಾ ಮೂಡಿಸ್ತಾ ಇದೆ, ಕಿಡಿಯನ್ನು ಹೊತ್ತಿಸ್ತಾ ಇದೆ. ನಾನು ಇವನಿಗೋಸ್ಕರನೇ ಕಾದೆ, ಈಗ ಬಂದಿದ್ದಾನೆ, ನಾನು ಯಾಕೆ ತಿರಸ್ಕಾರ ಮಾಡ್ತಾ ಇದ್ದೀನಿ ಅಂದರೆ, ನನ್ನಲ್ಲಿ ಅಪ ಅವಮಾನವನ್ನು ಮಾಡಿದ್ನಲ್ಲ, ಆ ಅಪಮಾನದ ಕಿಡಿ ಹೊತ್ತು ಹೊತ್ತಿ ಉರಿಯೋದಕ್ಕೆ ಕಾರಣ ಇವನೇ, ಈಗ ಬಂದು ಎಚ್ಚರಿಸ್ಬಿಟ್ಟ ಅದನ್ನು ಅಂತ. ಕಾಯುವುದು ನೋಯುವುದು ಎಲ್ಲ ಮುಗಿಯಿತು ಈ ಕ್ಷಣದಲ್ಲಿ. ನನ್ನೊಳಗೆ ಮೌನವಾಗಿ ಹೂತುಕೊಂಡಿದ್ದಂತಹ ಈ ಬೇರೆಯದೇ ಒಂದು ಉತ್ಕಟ ಸಂವೇದನೆ ಒಮ್ಮೆಗೆ ಪುಟಿದೇಳ್ತಾ ಇದೆಯಲ್ಲ, ಇದಕ್ಕೇನು ಹೇಳಲಿ ನಾನು? ಧಿಕ್ಕಾರ! ನಾರಿಯ ಮಧುರ ಭಾವನೆಗಳನ್ನು ಎಗ್ಗಿಲ್ಲದೆ ಹೊಸಕಿ ಹಾಕುವಂತಹ, ನಂತರ ಬಂದು ಕ್ಷಮೆ ಕೇಳುವಂತಹ, ಆಕೆಯ ಕ್ಷಮೆಯೇ ಕ್ಷಮಿಸುತ್ತಾಳೆ ಅನ್ನುವಂತಹ ಖಚಿತವಾದ ನಂಬಿಕೆಯನ್ನು ಹೊಂದಿರುವಂತಹ ಇಂತಹ ಗಂಡಸರಿಗೆ ಧಿಕ್ಕಾರ. ಅದಕ್ಕೆ ಅವಳಲ್ಲಿ ತಿರಸ್ಕಾರ ಮನೋಭಾವ ಹುಟ್ಕೊಂಡಿದೆ. ಬಹುಶಃ ಈಗ ಅರ್ಥ ಆಗ್ತಾ ಇದೆ ನಿಮಗೆ ಅಂತ ಅಂದ್ಕೊಳ್ತೀನಿ ನಾನು. ಒಂದು ಏನೋ ಗೊತ್ತಿಲ್ಲದಂತಹ ಒಂದು ಮುಗ್ಧ ಒಂದು ಹೆಣ್ಣಿನ ಭಾವನೆಗಳನ್ನು ಪುಟಿದೆಬ್ಬಿಸಿ ಆಕೆಯಲ್ಲಿ ಮಧುರವಾದ ಭಾವನೆಗಳನ್ನು, ಕಲ್ಪನೆಯನ್ನು, ಆಸೆ ಕನಸುಗಳನ್ನು ಹುಟ್ಟಾಕುವಂಥವ್ರು ಇವರೇ. ಕೊನೆಗೆ ಅದನ್ನು ಹೊಸಕಿ ಹಾಕಿ ನಂತರ ಕ್ಷಮೆಯನ್ನು ಕೇಳೋದಂತೆ, ಆ ಕ್ಷಮೆಯನ್ನು ಆಕೆ ಒಪ್ಕೊಂಡು ನನ್ನ ಕ್ಷಮಿಸೇ ಕ್ಷಮಿಸ್ತಾಳೆ ಅನ್ನುವ ರೀತಿ ಅವರು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರೋದನ್ನ ನಾವು ಉಳಿಸ್ಕೊಳ್ಬೇಕು ಹೆಣ್ಣು ಸಮೂಹ. ಅದೇ ಹೆಣ್ಣಿನ ಏನೂ ಗೊತ್ತಿಲ್ಲದ ಒಂದು ಹೆಣ್ಣನ್ನು ಇವರು ಕನಸನ್ನು ಬಿತ್ತುತ್ತಾರೆ, ಭಾವನೆಗಳನ್ನು ಹುಟ್ಟಾಕ್ತಾರೆ, ಭವಿಷ್ಯವನ್ನು ತೋರಿಸ್ತಾರೆ ಕಲ್ಪನೆಯಲ್ಲಿ. ಅದೆಲ್ಲವನ್ನು ಈಕೆ ನಂಬಿಕೊಳ್ಬಾರ್ದಾ ಅನ್ನುವುದು ಈಕೆಯ ಪ್ರಶ್ನೆ. ಮತ್ತು ನಂಬಿಕೊಂಡಿದ್ದಂತಹ ನಂಬಿಕೆಯನ್ನು ಯಾಕೆ ಉಳಿಸ್ಕೊಳ್ಳಿಲ್ಲ? ಇಂಥವ ಇಂತಹ ಗಂಡಸರು ಎಲ್ಲರಿಗೂ ಕೂಡ ನನ್ನ ಧಿಕ್ಕಾರ ಅನ್ನುವ ಒಂದು ಮಾತು ಆಕೆಯ ಹೃದಯದಲ್ಲಿ ಹೊತ್ಕೊಂಡು ಉರಿಯೋದಕ್ಕೆ ಶುರು ಮಾಡಿದೆ.
ನೋಡಿ, ಅಮ್ಮ, ಈತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇನಮ್ಮ? ಈತನೇ ನನ್ನ ತಂದೆಯೇ? ಕಣ್ಣುಗಳಲ್ಲಿ ಮುಗ್ಧ ಕುತೂಹಲವನ್ನು ತುಂಬಿಕೊಂಡಿದ್ದಂತಹ ಮಗು ಕುಮಾರ ಭರತ ಅಮ್ಮನನ್ನ ಕೇಳ್ತಾ ಇದೆ. ನೋಡಿ, ಬರೀ ಒಂದು ಹೆಣ್ಣಾಗಿ ಇಷ್ಟೆಲ್ಲವನ್ನ ಧಿಕ್ಕರಿಸಿದ್ಲು. ಆ ಇಡೀ ಒಂದು ಭೂಮಂಡಲವನ್ನು ಆಳುವಂತಹ ಒಬ್ಬ ದೊರೆಯನ್ನು ಧಿ ತಿರಸ್ಕರಿಸ್ತಾಳೆ ಒಂದು ಹೆಣ್ಣು ಅಂತ ಹೇಳಿದ್ರೆ ಆಕೆಯ ಹೃದಯದಲ್ಲಿ ಎಂತಹ ಭಾವನೆಗಳು ಸುಪ್ತವಾಗಿ ಅಡಕವಾಗಿದ್ವು ಈತನ ಮೋಸದಿಂದ ಅಥವಾ ಈತನ ಆ ಒಂದು ಅವಮಾನದಿಂದ. ಇವನು ಮಾಡಿದಂತಹ ನೋವುಗಳನ್ನು, ಕೊಟ್ಟಿದ್ದಂತಹ ಅವಮಾನ ಅಪಮಾನಗಳನ್ನು ಸಹಿಸಿಕೊಂಡಿದ್ದಂಥ ಹೆಣ್ಣಲ್ಲಿ ಹೆಂಗೆ ಸ್ಫೋಟ ಆಯಿತು ಅಂತ. ಆದರೆ ಒಬ್ಬ ತಾಯಿಯಾಗಿ ಆಕೆ ಮನಸ್ಸು ಏನು ಯೋಚನೆ ಮಾಡುತ್ತೆ ನೋಡಿ ಆ ಮಗುವಿನ ಮಾತಿನಿಂದ. ತನ್ನ ಪ್ರೀತಿಯ ಮಗ ಕುಮಾರ ಕೇಳ್ತಾ ಇದ್ದಾನೆ, ಕುಮಾರ ಭರತ ಕೇಳ್ತಾ ಇದ್ದಾನೆ ಅಮ್ಮನನ್ನು, ಅಮ್ಮ ಇವರೇ ಏನಮ್ಮ ನನ್ನ ಅಪ್ಪ ಅಂತ ಕೇಳ್ತಾ ಇದೆ. ದುಷ್ಯಂತನ ವಂಶೋದ್ಧಾರಕ ಈತ, ಆಕೆ ಹೃದಯ ಹೇಳ್ತಾ ಇದೆ. ಪುರುವಂಶದ ಉತ್ತರಾಧಿಕಾರಿ ನನ್ನ ಮಗ, ತನ್ನ ಪ್ರೀತಿಯ ಮಗ ದುಷ್ಯಂತನ ಉತ್ತರಾಧಿಕಾರಿಯೇ ಅಂದ ಮೇಲೆ ತಾನು ಮಹಾರಾಜನನ್ನು ಹೇಗೆ ಧಿಕ್ಕರಿಸಬಲ್ಲೆ? ಒಂದು ಹೆಣ್ಣಾಗಿ ಧಿಕ್ಕಾರ ಮಾಡೋದ್ಲು, ಒಬ್ಬ ತಾಯಿಯಾಗಿ ನೋಡಿ ಆಕೆಯ ಯೋಚನೆ ಹೇಗಿದೆ. ತಾನು ಕೇವಲ ಹಿಂದೆ ತಿರಸ್ಕೃತಳಾದ ಈಗ ಜಾಗೃತಳಾದ ಹೆಣ್ಣು ಮಾತ್ರವಲ್ಲ, ತಾನೀಗ ಒಬ್ಬ ಮಗನ ತಾಯಿ. ಈ ಮಗನ ಅಭಿವೃದ್ಧಿಯೇ ತನ್ನ ಕರ್ತವ್ಯ ಅಲ್ವೇ? ಈ ಮಗನಿಗೆ ಆತನ ಅಧಿಕಾರವನ್ನು ನಾನು ದೊರಕಿಸಿಕೊಡಲೇಬೇಕು. ಜವಾಬ್ದಾರಿ ನೋಡಿ, ಒಂದು ಹೆಣ್ಣಾಗಿ ಅವಮಾನವನ್ನು ಮಾಡಿದಂಥ ಗಂಡನನ್ನು ಗಂಡಸನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಹೆಣ್ಣು. ಆದರೆ ತಾಯಿಯಾಗಿ ತನ್ನ ಮಗನಿಗೆ ಭವಿಷ್ಯವನ್ನು ಕಟ್ಟಿಕೊಡ್ಬೇಕಲ್ಲ. ಆ ಚಿಕ್ಕ ಮಗು ಕೇಳ್ತಾ ಇದೆ, ಅಮ್ಮ ಇವರೇ ಏನಮ್ಮ ನನ್ನ ಅಪ್ಪ ಅನ್ನುವಾಗ ಆಕೆಯ ತಾಯ್ತನ ಜಾಗೃತ ಆಗ್ತಾ ಇದೆ ನೋಡಿ. ಈ ಮಗುವಿಗೆ ನನ್ನ ಭವಿಷ್ಯವನ್ನು ಕಲ್ಪಿಸ್ಬೇಕಲ್ಲ, ಅದು ನನ್ನ ಕರ್ತವ್ಯ. ಈ ಮಗನಿಗೆ ಆತನ ಅಧಿಕಾರವನ್ನು ನಾನು ದೊರಕಿಸಿಕೊಡಲೇಬೇಕಲ್ವಾ? ನನ್ನ ತಾಯಿಯಾದ ಮೇನಕೆ ಮಗುವನ್ನು ತ್ಯಜಿಸಿ ಹೋದದ್ದು ಕ್ಷಮಿಸಲು ಅರ್ಹವಾದಂತಹ ಅನರ್ಹವಾದಂತಹ ಕರ್ತವ್ಯ ಲೋಪ ಅನ್ನುವಂಥದ್ದು ತನಗೆ ಯಾವಾಗಲೂ ಕೂಡ ಅನಿಸಿದ್ದು. ಏಕೆಂದರೆ ಮೇನಕೆ ಆಕೆಯನ್ನು ಬಿಟ್ಟು ಹೋಗ್ಬಿಟ್ಟಿದ್ಲು, ಹೌದಾ? ತಾನು ತಾಯಿಯ ಕರ್ತವ್ಯವನ್ನು ನಿರ್ವಹಿಸಲೇಬೇಕು, ಇಲ್ಲೇ ಅದೇ ಹೋದರೆ ನನ್ನ ಪಾಡೆ ನನ್ನ ಮಗನದು ಆಗುತ್ತೆ ಅಂತ. ನನ್ನ ಮಗ ಪುರುವಂಶದ ಯುವರಾಜನಾಗಲೇಬೇಕು. ನಡೆದೇವಿ ಶಾಕುಂತಲೆ ಪೂರ್ವಜರು ನಮ್ಮ ನಿರೀಕ್ಷೆಯಲ್ಲಿದ್ದಾರೆ ಅಂತ ಈಕೆ ಈ ಕಲ್ಪನೆಯಲ್ಲೇ ಮುಳುಗಿರುವಾಗ, ಯೋಚನೆಯಲ್ಲೇ ಮುಳುಗಿರುವಾಗ ಆಕೆಯನ್ನು ಮತ್ತೆ ಎಚ್ಚರಿಸುವ ಪ್ರಯತ್ನವನ್ನು ದುಷ್ಯಂತ ಮಾಡ್ತಾನೆ. ಅತಿ ಉತ್ಸಾಹ ಇತ್ತು ಅವನಿಗೆ, ಆದರೆ ಆಕೆಗೆ ಇಬ್ಬಂದಿಯ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾನೆ ದುಷ್ಯಂತ ಮತ್ತು ವಿಧಿ.
ಮೌನವಾಗಿ ದುಷ್ಯಂತನನ್ನು ಆಕೆಯ ಮಗುವಿನೊಟ್ಟಿಗೆ ಹಿಂಬಾಲಿಸ್ತಾ ಇದ್ದಾಳೆ ನೋಡಿ. ಆತ್ಮ ತನ್ನ ವೈಯಕ್ತಿಕವಾಗಿ ಒಂಟಿಯಾಗಿ ಹೆಣ್ಣು ಹೆಂಗೆ ಬೇಕಾದರೂ ತಿರಸ್ಕಾರವನ್ನು ಮಾಡ್ಬೋದು, ಆದರೆ ಜವಾಬ್ದಾರಿ ಮಗು ಅನ್ನುವಂಥದ್ದು ಇದೆ ಅನ್ನುವಾಗ ಒಬ್ಬ ತಾಯಿಯಾಗಿ ತನಗಿಷ್ಟವಿಲ್ಲದಿದ್ದರೂ ಮಗುವಿಗಾಗಿ ಆತನನ್ನು ಹಿಂಬಾಲಿಸುವಂತಹ ಪರಿಸ್ಥಿತಿ ಇವತ್ತು ಆಕೆಗೆ ಬಂದಿದೆ. ಮಾನಸಿಕವಾಗಿ ತಿರಸ್ಕಾರ ತಿರಸ್ಕಾರ ಮಾಡಿದಾಳೆ, ನಿರಾಕರಿಸ್ಬಿಟ್ಟಿದ್ದಾಳೆ ರಾಜನನ್ನು. ಆದರೆ ಮಗುವಿನ ಪರಿಸ್ಥಿತಿಯನ್ನು ನೋಡಿ, ಹಾಗಾಗಿ ಆತನನ್ನು ಹಿಂಬಾಲಿಸಿದ್ಲು. ಮಹಾರಾಜ ದುಷ್ಯಂತನ ಅರಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಈಕೆಯನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ದಾನಲ್ಲ, ಹಾಗಾಗಿ ಮುನಿಕನ್ಯೆಯನ್ನು ತಿರಸ್ಕರಿಸಿದಂತಹ ನಂತರ ಮಂಕು ಕವಿದಿದ್ದಂತಹ ಮಹಾರಾಜನಿಗೆ ಈಗ ಕಳೆದುಕೊಂಡಿದ್ದಂತಹ ಪತ್ನಿಯನ್ನು, ವಂಶೋದ್ಧಾರಕನನ್ನು ಇವತ್ತು ಮರಳಿ ಪಡೆಯುವಂತಹ ಒಂದು ಸಂತೋಷ. ಅರಮನೆಯಲ್ಲಿ ಒಂದು ಹಬ್ಬದ ವಾತಾವರಣ. ಅರಮನೆಗೆ ಆಕೆಯನ್ನು ಕರೆದುಕೊಂಡು ಬಂದಿದ್ದಾನೆ ಮಗುವಿನ ಸಮೇತ. ನಗರವಾಸಿಗಳಿಗೆಲ್ಲ ಯುವರಾಜನನ್ನು ಪಡೆದಂತಹ ಒಂದು ವಿಜಯೋತ್ಸಾಹದಲ್ಲಿ ಇದ್ದರು. ಇಡೀ ದಿನ ಮನೆ ಮನೆಗಳಲ್ಲಿ ಸಂತೋಷ, ಸಂಭ್ರಮ, ಹಬ್ಬದ ವಾತಾವರಣ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಮುತ್ತೈದೆಯರಿಗೆ ವಿಶೇಷ ದಕ್ಷಿಣೆ ಬಾಗಿನಗಳು ವಿಜೃಂಭಿಸ್ತಾ ಇದ್ದಾವೆ. ಅರಮನೆಯ ದಾಸದಾಸಿಯರು ಕೂಡ ಉಡುಗೊರೆಗಳನ್ನು ಪಡೆದು ಸಂತೋಷದಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಕುಲಪುರೋಹಿತರಾದಂತಹ ಮಹಾ ಅರ್ಚ ಕುಲಪುರೋಹಿತರಿಂದ ಮಹಾ ಅರ್ಚನೆ, ಮಂಗಳಘೋಷ, ಹೋಮ, ಹವನ, ಆಶೀರ್ವಾದ ಎಲ್ಲವೂ ಕೂಡ ಅತೀ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಹಿರಿಯ ರಾಣಿ ವಸುಮತಿ ಕೂಡ ತಾನೇ ಎಲ್ಲದರ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾಳೆ. ನೋಡಿ, ರಾಜರುಗಳ ಮಾ ಒಂದು ಆಕೆಯ ಧರ್ಮಪತ್ನಿಯಾಗಿರುವಂತಹ ವಸುಮತಿಯೇ ಈ ಎಲ್ಲ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾಳೆ. ಕಿರಿಯ ರಾಣಿ ಬರ್ತಾಳೆ ಶಕುಂತಲೆ, ಆಕೆಗೆ ಒಂದು ಮಗು ಇದೆ. ಆ ಮಗುವಿನ ಆಗಮನ, ವಂಶೋದ್ಧಾರಕ ಬರ್ತಾ ಇದ್ದೀನಿ ಅಂತ ಸಂಭ್ರಮವನ್ನು ಆ ವಸುಮತಿ, ಹಿರಿಯ ರಾಣಿಯಾಗಿದ್ದಂತಹ ಪಟ್ಟದರಸಿ ವಸುಮತಿ ಅದೆಲ್ಲ ಉಸ್ತುವಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಆಕೆಯನ್ನು ಸ್ವಾಗತಿಸ್ತಾ ಇದ್ದಾಳೆ ಅರಮನೆಗೆ.